ಗ್ರಾಮ ಆಡಳಿತ ಅಧಿಕಾರಿಗಳ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಯುವ ಸ್ಥಳಕ್ಕೆ ಭೇಟಿ ನೀಡಿದ ವಿಧಾನ ಪರಿಷತ್ ಶಾಸಕ ಚಿದಾನಂದ್ ಎಂ. ಗೌಡ. ಗ್ರಾಮ ಆಡಳಿತ ಅಧಿಕಾರಿಗಳ 27 ಬೇಡಿಕೆಗಳು ಈಡೇರುವ ತನಕ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ಕೈಬಿಡುವ ಪ್ರಶ್ನೆಯೇ ಇಲ್ಲ. ಸರ್ಕಾರ ನಮ್ಮ ಮೇಲೆ ಅಧಿಕಾರ ಪ್ರಯೋಗ ಮಾಡುವ ಬದಲು ನಮ್ಮ ಸಂಕಷ್ಟ ಆಲಿಸುವ ಕೆಲಸ ಮಾಡಬೇಕು ಎಂದು ಆಗ್ರಹಿಸಿ ರಾಜ್ಯ ಸರ್ಕಾರದ ವಿರುದ್ಧ ಮುಷ್ಕರ ನಡೆಸಿದರು. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ಶಿರಾ ಘಟಕದಿಂದ ಕಳೆದ 4 ದಿನಗಳಿಂದ ನಡೆಯುತ್ತಿರುವ ಅನಿರ್ದಿಷ್ಟಾವಧಿ ಮುಷ್ಕರದಲ್ಲಿ ಕಂದಾಯ ಇಲಾಖೆಯ ಅಧಿಕಾರಿ ವರ್ಗ ಸರ್ಕಾರದ ವಿರುದ್ಧ ಶಿರಾ ಮಿನಿ ವಿಧಾನಸೌಧ ಕಚೇರಿ ಆವರಣದಲ್ಲಿ ಮೌನ ಪ್ರತಿಭಟನೆ ನಡೆಸುತ್ತಿದ್ದು, ಮಾಹಿತಿ ತಿಳಿದ ಬಳಿಕ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಮುಷ್ಕರ ನಿರತರನ್ನು ಭೇಟಿ ಮಾಡಿ ಬೆಂಬಲ ನೀಡಿ ಮಾತನಾಡಿದ ವಿಧಾನ ಪರಿಷತ್ ಶಾಸಕ ಚಿದಾನಂದ ಎಂ. ಗೌಡ, ಗ್ರಾಮ ಆಡಳಿತ ಅಧಿಕಾರಿಗಳ ಜೀವನ ನರಕಕ್ಕಿಂತ ಕಡೆಯಾಗಿದೆ. ಕಚೇರಿಯ ಜೊತೆ ಕನಿಷ್ಠ ಮೂಲ ಸೌಲಭ್ಯವೂ ಸಹ ಇಲ್ಲವಾಗಿದೆ. ಗ್ರಾಮ ಆಡಳಿತ ಅಧಿಕಾರಿಗಳು ಗ್ರಾಮಗಳಲ್ಲಿನ ಕಟ್ಟೆಗಳು ಹಾಗೂ ಸಾರ್ವಜನಿಕರ ಸ್ಥಳಗಳಲ್ಲಿ ಕುಳಿತುಕೊಂಡು ಕೆಲಸ ಮಾಡುವ ಪರಿಸ್ಥಿತಿ ಇದೆ. ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಕಚೇರಿ ವ್ಯವಸ್ಥೆಯ ಅತ್ಯವಶ್ಯಕತೆ ಇದ್ದು, ಈ ಬೇಡಿಕೆಗಳನ್ನು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಶೀಘ್ರವೇ ಬಗೆಹರಿಸಬೇಕು ಎಂದು ತಿಳಿಸಿದರು.
ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಇದರ ವತಿಯಿಂದ ಕಳೆದ ಸುಮಾರು ಒಂದು 10 ದಿವಸ ಆಯ್ತಾ,
4 ದಿನ.
ಒಂದು ವಾರದಿಂದ ನಮ್ಮ ಗ್ರಾಸ್ ರೂಟ್ ಲೆವೆಲಲ್ಲಿ ಕೆಲಸ ಮಾಡುವಂಥ ವಿಲೇಜ್ ಅಕೌಂಟೆಂಟ್ಸ್ ಏನಿದ್ದಾರೆ, ಗ್ರಾಮ ಲೆಕ್ಕಿಗರು, ವಿಲೇಜ್ ಅಸಿಸ್ಟೆಂಟ್ಸ್ ಅಲ್ಲ ನೀವೀಗ,
Administrative.
Village administrative officers, VAO ಅಂತನಾ, ಗ್ರಾಮಾಡಳಿತಾಧಿಕಾರಿಗಳು ಮುಷ್ಕರಕ್ಕೆ ಕೂತಿದ್ದಾರೆ. ಅವರ ನ್ಯಾಯಯುತ ಬೇಡಿಕೆಗಳೇನಿದೆ, ಇವತ್ತು ಎಲ್ಲ ಒಂದು ಕಡೆ ಯಾವುದೇ ಜಮೀನಿಗೆ ಸಂಬಂಧಪಟ್ಟಂತೆ ಅಥವಾ ಇನ್ಯಾವುದೇ ವಿವಾದಗಳಿಗೆ ಸಂಬಂಧಪಟ್ಟಂತೆ ರೈತರಿಗೆ ಬೇಕಾದಂಥ ಯಾವುದೇ ರೀತಿಯ ಖಾತೆ ಇನ್ನೊಂದು ಮತ್ತೊಂದು ಮಾಡಬೇಕಂದ್ರೂ ಕೂಡ ಮೂಲ ಇವರ ಒಂದು ರಿಪೋರ್ಟು ಭಾಳ ಮುಖ್ಯ ಆಗುತ್ತೆ. ಅದು ತಹಶೀಲ್ದಾರ್ ಕ್ರಮ ಕೈಗೊಳ್ಳಬೇಕಾದ್ರೂ ಕೂಡ ಆ VAOಗಳು ಏನು ರಿಪೋರ್ಟ್ ಕೊಡ್ತಾರೆ ಅದರ ಆಧಾರದ ಮೇಲೆ ಇಲ್ಲಿ ಮುಂದೆ ಕ್ರಮ ಕೈಗೊಳ್ಳುವಂಥದ್ದಾಗತ್ತೆ. ಆದರೆ ಎಲ್ಲೋ ಒಂದು ಕಡೆ ಅವರೆಲ್ಲ PUC ವಿದ್ಯಾಭ್ಯಾಸ ಮಾಡಿ ಅವರ ಮೆರಿಟ್ ಮಾನದಂಡ ಅರ್ಹತೆ ಅವರಿಗೆ ಅವರ ಮೆರಿಟ್ ಆಧಾರದ ಮೇಲೆ ಆಯ್ಕೆಯಾಗಿ ಕೆಲಸ ಮಾಡ್ತಿದ್ದಾರೆ. ಆದರೆ ಅವರ ಬೇಡಿಕೆ ಏನಿದೆ ಅಂತ ಹೇಳಿದ್ರೆ, ಅವರು ಸುಮಾರು ಶಿರಾ ತಾಲೂಕಲ್ಲಿ 66 ವಲಯಗಳು ಅಂತ ವಿಂಗಡಿಸಿ ಅವ್ರಿಗೆ ಕೊಟ್ಟಿದ್ದಾರೆ. ಆ 66 ವಲಯಗಳಲ್ಲಿ ಎಲ್ಲೂ ಕೂಡ ಅವ್ರಿಗೆ ಕೂತ್ ಕೆಲಸ ಮಾಡೋದಕ್ಕೆ ಅವ್ರದ್ದೇ ಆದಂಥ ಒಂದು ಕಚೇರಿ ಇಲ್ಲ, ಅಥವಾ ಗ್ರಾಮ ಪಂಚಾಯತ್ಗಳಲ್ಲೂ ಕೂಡ ಆ ವ್ಯವಸ್ಥೆ ಇಲ್ಲ. ಆ ಕಾರಣಕ್ಕಾಗಿ ಅವರು ಟೆಕ್ನಿಕಲಿ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಒಂದು, ಅವ್ರಿಗೆ ಬೇಕಾದಂಥ ಕಡತಗಳನ್ನ ಅವರು ಮೊಬೈಲ್ ಆಫೀಸ್ ಥರ ಅವ್ರ ಹೆಗಲ ನೇತಾಕೊಂಡು ಹೋಗ್ಬೇಕು, ಅವ್ರಿಗೆ ಆಫೀಸ್ ಇಲ್ಲ ಅಥವಾ ಯಾವುದೇ ವೆಹಿಕಲ್ ಕೊಟ್ಟಿಲ್ಲ. ಅದರ ಜೊತೆಗೆ ಅವ್ರಿಗೆ ಬೇಕಾದಂಥ ಲ್ಯಾಪ್ಟಾಪ್ಗಳು ಏನು ಇವತ್ತಿನ ಅವರ ಅಡ್ವಾನ್ಸ್ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಅವರು ಕೆಲಸ ಮಾಡಬೇಕು ಅಂತ ಹೇಳಿದ್ರೆ, ಅವ್ರಿಗೆ ಹಳ್ಳಿ ಕಡೆ ಅವರು ಕಂಪ್ಯೂಟರ್ಗಳನ್ನ ತಲೆ ಮೇಲೆ ಇಟ್ಕೊಂಡು ಹೋಗೋಕ್ಕಾಗಲ್ಲ. ಅದಕ್ಕೆ ಬದಲಾಗಿ ಅವ್ರಿಗೊಂದು ಲ್ಯಾಪ್ಟಾಪ್ ಕೊಡಬೇಕಾಗತ್ತೆ ಅಥವಾ ಒಂದು ಆಂಡ್ರಾಯ್ಡ್ ಫೋನ್ ಕೊಡಬೇಕಾಗತ್ತೆ. ಇವೆಲ್ಲ ವ್ಯವಸ್ಥೆ ಮಾಡಿ ಕೊಡಬೇಕು ಅನ್ನೋದು ಅವ್ರ ಬೇಡಿಕೆ ಆಗಿದೆ. ಅದರ ಜೊತೆಗೆ ಸಹಜವಾಗಿ ಈಗ ಇಷ್ಟೊಂದು ಜನ ಹೆಣ್ಮಕ್ಳಿದ್ದಾರೆ. ಇವರೆಲ್ಲ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ದಾರೆ. ವಿಜಯಪುರ, ಬಾಗಲಕೋಟ, ದಾವಣಗೆರೆ, ಚಿತ್ರದುರ್ಗ ಈ ಎಲ್ಲ ಭಾಗಗಳಿಂದ ಬಂದಿದ್ದಾರೆ. ಹಾಗೆ ನಮ್ಮ ಗಂಡು ಮಕ್ಕಳು ಕೂಡ ಅಷ್ಟೇ. ಎಲ್ಲೋ ಒಂದು ಕಡೆ ಸಹಜವಾಗಿ ಎಲ್ಲ ಸರ್ಕಾರಿ ನೌಕರರಿಗೆ ಇರೋ ರೀತಿ ಒಂದಷ್ಟು ವರ್ಷಗಳ ಅವರ ಸರ್ವಿಸ್ ಸೇವೆ ಒಂದು ಕಡೆ ಆದಮೇಲೆ ಅವರಿಗೆ ಟ್ರಾನ್ಸ್ಫರ್ ಕೊಡಬೇಕಾಗಿರೋದು ಅಥವಾ ಕೇಳಬೇಕಾಗಿರೋದು ಅವ್ರ ರೈಟ್ಸ್ ಇದೆ. ಸರ್ಕಾರ ಎಲ್ಲ ನೌಕರರನ್ನು ಒಂದೇ ರೀತಿ ನೋಡಬೇಕಾಗತ್ತೆ. ಅವ್ರಿಗೆ ಈ ರೀತಿ ಅನ್ಯಾಯಗಳನ್ನು ಮಾಡಿ ಅವ್ರ ಮೇಲೆ ಒಂದು ರೀತಿ ಸರ್ಕಾರ ಎಲ್ಲವನ್ನು ಹೇರೋದು, ಏನಾದರೂ ಹೆಚ್ಚು ಕಡಿಮೆ ಆದರೆ ನೀನು ಜವಾಬ್ದಾರ, ನೀನು ಸಸ್ಪೆಂಡ್ ಆಗ್ತೀಯಾ, ನೀನು ಡಿಸ್ಮಿಸ್ ಆಗ್ತೀಯಾ. ಇದೊಂದು ಆಯುಧ. ನೀನು ಹೆಚ್ಚು ಕಡಿಮೆ ಮಾಡಿದ್ರೆ ನೀನು ಡಿಸ್ಮಿಸ್ ಆಗ್ತೀಯಾ, ಮನೆಗೆ ಹೋಗ್ತೀಯಾ. ಅವ್ರು ಈ ಕಡೆ ಬದುಕೋಕ್ಕೂ ಆಗದೆ ಅವರೊಂಥರ ಅತಂತ್ರವಾಗಿ ಬದುಕ್ತಾ ಇದ್ದಾರೆ. ಹಾಗಾಗಿ ಅವರೆಲ್ಲ ವಿದ್ಯಾವಂತರಿದ್ದಾರೆ. ಅವ್ರಿಗೊಂದೇ ಒಳ್ಳೆ ರೀತಿ ಪ್ರೋತ್ಸಾಹ ಬೇಕಾಗತ್ತೆ, ಸರ್ಕಾರ ಗಮನ ಹರಿಸ್ಬೇಕಾಗತ್ತೆ ಈ ಕಡೆ. ಎಲ್ಲದಕ್ಕೂ ಕೂಡ ಹೋರಾಟ ಆದ ತಕ್ಷಣ ಸಂಬಂಧಿಸಿದ ಅಧಿಕಾರಿಗಳ ಮುಖಾಂತರ ಇವತ್ತು ತಹಶೀಲ್ದಾರ್ ಕಚೇರಿ ಮುಂದೆ ಕೂತಿದ್ದಾರೆ, ಒಂದು ವಾರದಿಂದ ಕೂತಿದ್ದಾರೆ. ಸರ್ಕಾರ ಏನ್ ಮಾಡ್ತಾ ಇದೆ?